ಫ್ರೆಂಡ್ಸ್ ನಮಸ್ತೆ. ಇವತ್ತು ಭಾನುವಾರ, ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರೂ ರೆಡಿಯಾಗಿದ್ದೀವಿ. ಬನ್ನೇರುಘಟ್ಟಾಗ ಹೋಗ್ತಾ ಇದ್ದೀವಿ. ಇದು ಎರಡನೇ ಸಲ ಹೋಗ್ತಾ ಇರೋದು. ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿರ್ಬೋದು, ಲಾಂಗ್ ವಿಡಿಯೋ ಬಂದು ಬನ್ನೇರುಘಟ್ಟದ್ದೇ ಫಸ್ಟ್ ಬ್ಲಾಗು ನಾನು ಹಾಕಿರೋದು ಲಾಂಗ್ ವಿಡಿಯೋ. ಆವಾಗ ನಾನು ನಮ್ಮ ಮನೆಯವರು ಹುಡುಗರು ಮಾತ್ರ ಹೋಗಿದ್ವಿ. ಇವಾಗ ಫ್ಯಾಮಿಲಿ ಸಮೇತ ಹೋಗ್ತಾ ಇದೀವಿ. ನಮ್ಮ ಚಿಕ್ಕಮ್ಮವ್ರು ಕರೆದಿದ್ದಾರೆ, ಅದಕ್ಕೆ ಹೋಗ್ತಾ ಇದೀವಿ. ಫ್ಯಾಮಿಲಿ ಎಲ್ಲ ಮೀಟ್ ಮಾಡಿಸ್ತೀವಿ.
ಯಾವ ಅಕ್ಷರ ಬಂತು?
ಒಬ್ಬ ಕಲಾವಿದ.
ಹೇಳ್ರಿ ಬೇಗ.
ದೇವಾಲಯ. ಯಾರಮ್ಮ ನೀನು? ಜೀವನ ಶಾಸಕ.
ರಂಗೇಗೌಡ ಮೇರೆ
ಸುಂದರಿ ಬಾರಲಿ ಅರಮನೆಗೆ, ರಾತ್ರಿ ಮೆರವಣಿಗೆ, ಗುಂಡು ಗುಂಡು ಮಲ್ಲಿಗೆ. ನಿನಗಾಗಿ, ನಾನಿರುವುದೇ ನಿನಗಾಗಿ, ಕಣ್ಣೀರೇಕೆ, ಬಿಸಿರೇಕೆ, ಕಾಳುವೆಲ್ಲ ಹಾಯಾಗಿ,
ಕಲ್ಲೇ
ಬಾರೆ, ತುಂಗೆ ಬಾರೆ, ಬಾರೆ ತೀರೆ, ದಾಹ ತೀರೆ. ನಮಸ್ತೆ. ನೋಡಿ, ಬನ್ನೇರುಘಟ್ಟ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಯಜಮಾನ್ರವ್ರ ಅಕ್ಕ, ಮಗಳು. ನೋಡಿ, ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಇವಾಗ ಎಲ್ಲ ಇಳಿದು ಎಲ್ಲರೂ ನಿಂತವ್ರೆ. ಹಾಯ್ ಮಾಡು.
ಅಯ್ಯೋ, ನೀನ್
ಹಾಯ್
ಹಾಯ್ ಅನ್ರು ಎಲ್ಲ.
ಹಾಯ್. ನೋಡ್ರಿ, ಇವರೆಲ್ಲ ನಮ್ಮ ಅಣ್ಣನ ಮಕ್ಕಳು.
ನೀ ತೆಗೇನಾ?
ಗೋವಿಂದ.
ದೊಡ್ಡದಾಗೈತೆ ಚಿಕ್ಕಮ್ಮ.
ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಇವಾಗ ಎಲ್ಲರೂ ಕಾಲು ತೊಳಿಯಕ್ಕೆ ಹೋಗ್ತಾ ಇದೀವಿ.
ನೋಡಿ, ಬನ್ನೇರುಘಟ್ಟ ದೇವಸ್ಥಾನ ಇದು. ಇದೆಲ್ಲ ನಮ್ಮ ರಿಲೇಷನ್, ಅಕ್ಕ, ತಂಗಿ, ಅತ್ತಿಗೆ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಇದ್ದಾರೆ. ನೋಡಿ ನೋಡಿ, ಊಟ ಪ್ರಸಾದ. ನೋಡಿ, ದೇವಸ್ಥಾನ ಫುಲ್ ರಶ್ ಇದೆ ಇವತ್ತು.
ಕೊಡಿಲಿ ಕೊಡಿಲಿ, ಸೆಟ್ ಮಾಡೋಣ ಕೊಡಿಲಿ.
ತುಂಬ ಹಳೆಯ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಗೋವಿಂದ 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 ಗೋವಿಂದ. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಆಗಿದೆ.
ದರ್ಶನ ಮಾಡಿಕೊಂಡು ಹಿಂದೆ ಹೋಗ್ತಾ ಇದ್ವಿ ಪ್ರದಕ್ಷಿಣೆ ಹಾಕೊಬರೋಣ ಅಂತ. ನಾನು ಹೋದ್ಸಲಿ ಇದು ಹಿಂದೆ ಎಲ್ಲ ದೇವಸ್ಥಾನ ನೋಡಿರಲಿಲ್ಲ, ಈ ಸಲ ಬಂದಿದ್ದೀನಿ. ನೋಡಿ, ಇಲ್ಲಿ ಹಿಂದೆನೂ ದೀಪ ಹಚ್ಚಿ ಆರತಿ ಬೆಳಗ್ತಾರೆ. ಹಳೆಯ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ನೋಡಿ. ಕಲ್ಲು, ಬರೀ ಕಲ್ಲಲ್ಲೇ ಕಟ್ಟಿದ್ದಾರೆ. ಎಲ್ಲ ನಮಸ್ಕಾರ ಆಗ್ತಾ ಇದ್ದಾರೆ. ಇದು ಮಾನಸ ಅಂತ ನಮ್ಮ ಮಗಳು.
ರಾಘವೇಂದ್ರ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ ಅನ್ನಪ್ಪ, ಗೋವಿಂದ ಗೋವಿಂದ. ನೋಡಿ, ಒಳ್ಳೆ ದಿವಸ ಬಂದಿದ್ದೀವಿ, ಕಲ್ಯಾಣೋತ್ಸವ ಸ್ವಾಮಿ ವೆಂಕಟರಮಣ ಸ್ವಾಮಿದು. ಗೋವಿಂದ ಗೋವಿಂದ ಅನ್ನಪ್ಪ. ಯಾಕೆ ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ಹಾಕ್ತಾರೆ ಬೆಟ್ಟಗಳು. ನಡೀದೆ ಬೆಟ್ಟ, ಬೆಟ್ಟ ಹಾಕ ರೋಡು, ಬನ್ನೇರುಘಟ್ಟ ಬೆಟ್ಟ ಹಾಕೋದು, ಕಲ್ಯಾಣಿಗೆ ಹೋಗೋದು. ನೋಡಿ, ಇದೇ ಕಲ್ಯಾಣಿ ರೋಡು. ಬೆಟ್ಟ ಹಾಕ್ತಾರೆ, ಈ ಬಿಸಿಲಲ್ಲಿ ಬೆಟ್ಟ ಹಾಕ್ತಾರೆ. ಅದು ಹೆಂಗೆ ಹಾಕ್ತಾರೆ ನೋಡೋಣ. ನೋಡಿ, ಬೆಟ್ಟ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಲಕ್ಷ್ಮೀ ನರಸಿಂಹ ಹಾಕ್ತವ್ರೆ ಕೈ ಮುಕ್ಕೊಂಡು. ಹಾಂ, ನೋಡಿ, ಬೆಟ್ಟ ಹಾಕ್ತಾರೆ, ಸ್ಟಾರ್ಟ್ ಮಾಡೋರೆ. ಇಲ್ಲಿ.
ನೋಡಿ ಪಿಳ್ಳೆ. ಗೋವಿಂದ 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 ಗೋವಿಂದ. ಬಿಸಿಲಲ್ಲಿ ಎಕ್ತಾವ್ರೆ.
ಈಸಿಗೆ ಈ ಥರ ಮೇಲೆ.
ನೋಡಿ, ನಾನು ಚಿಕ್ಕ ಮಗ ಹಾಕ್ತಾವ್ರೆ ಗೋವಿಂದ ಗೋವಿಂದ ಅಂತ. ಯಾರು ಆಗ್ತಿಲ್ಲ. ಗೋವಿಂದ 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 ಗೋವಿಂದ. ಇನ್ನ ತಿರುಪತಿ ಬೆಟ್ಟ ಹಾಕ್ಬೇಕು ಗೋವಿಂದ. ಬನ್ನೇರುಘಟ್ಟ ಬೆಟ್ಟ ಹಾಕ್ತಾವ್ರೆ ಗೋವಿಂದ.
ಬನ್ನೇರುಘಟ್ಟ ಬೆಟ್ಟ ಒಂದೇ ಸ್ವಾಮಿ ಎಕ್ಕದು.
ಗೋವಿಂದ ವೆಕ್ಸ್ತಾ ಇರ್ತಾರೆ ನೋಡ. ರೆಸ್ಟ್ ರೆಸ್ಟ್ ಇವರೆಲ್ಲ.
ಅವನು ಇಳ್ಸು, ಅವನು ಹಾಕ್ಲಿ.
ಬನ್ನೇರುಘಟ್ಟದಲ್ಲಿ ಆಡ್ತಾವ್ರೆ ಡ್ಯಾನ್ಸು ಚರಿ.
ಸರಿಯಾಗಿ ಆಡು. ಸ್ಟೆಪ್ ಹಾಕೋ.
ನೋಡಿ, ಆಡ ಡ್ಯಾನ್ಸ್. ಇವಳು ಬಟ್ಟೆ ಹಾಕೊಂಡವಳೆ. ನಾವು ಬಟ್ಟೆ ಎಲ್ಲ ಏನಿಲ್ಲ, ನಾವು ಬೋರ್ತಲಲ್ಲಿ ಇದ್ದೀವಿ. ನಾವು ಬಿಸಿಲಲ್ಲಿದ್ರು ಬಿಸಿಲಲ್ಲಿದ್ರು ತಲೆ ಮೇಲೆ ಇದು ಹಾಕೊಂಡವಳೆ.
ಫ್ರೆಂಡ್ಸ್. ಹಾಕೊಂಡಿದ್ದೀನಿ.
ನೋಡಿ, ನಾವು ತಲೆ ಮೇಲೆ ಹಾಕೊಂಡಿಲ್ಲ, ಏನಿಲ್ಲ, ಹಂಗೆ ಬಿಡ್ತಾ ಇದೀವಿ. ಸೆಕೆ ನೀರು ಕಿತ್ಕೊಂಡಿದ್ರು.
ಕೂದಲೇ ಇಲ್ವಲ್ಲ.
ಕೂದಲಿಲ್ಲ ಅಂದ್ರೂ ಬರ್ತಾ ಇದೀವಲ್ಲ ನಡ್ಕೊಂಡು. ನೋಡಿ, ಹಾಂ, ಹೆಂಗೆ.
ಬೆಳಗ್ಗೆನೆ ಬಂದಿದ್ರೆ ಬಿಸಿಲು.
ಹಾಂ, ಆಯ್ತು, 12:30, 12:45.
ಎಲ್ಲರೂ ಒಟ್ಟಿಗೆ ಬಂದು.
ಹಾಂ, ನೋಡ್ರಿ.
ನಾವ್ ಇವಾಗ ಚಾಕ್ಲೇಟ್ ತಿಂತಾ ಇದೀವಿ ನೋಡಿ.
ಅಯ್ಯೋ, ನಮಗಿನ್ನ ಮುಂಚೆ ಬಂದ್ಬಿಟ್ಟು ಬೆಟ್ಟದ ಮೇಲೆ ನಿಂತ್ಕೊಂಡ್ಬಿಟ್ಟು ಕುತ್ಕೊಂಡ್ಬಿಟ್ಟವ್ರೆ. ಇವ್ರು ನಮ್ಮ ಭಾವನ ಮಗಳು ಚಿಕ್ಕವಳು, ಇವಳು ಎರಡನೇವಳು.
ಚಾಕ್ಲೇಟ್ ತಿಂತಾ.
ಚಾಕ್ಲೇಟ್ ತಿಂತವ್ರಂತೆ. ಇವರು ಹೊಸ ಮದುವೆ ಗಂಡು. ಹುಡುಗರೆಲ್ಲ ಸುಸ್ತಾಗ್ಬಿಟ್ಟವ್ರೆ, ಅವರೆಲ್ಲ ಅಲ್ಲಿ ಕೂತ್ಕೊಂಡ್ಬಿಟ್ಟು.
ನೋಡಿ, ಇವಾಗೆಲ್ಲ ಕಾಡಿನ ಒಳಗಡೆ ಬರ್ತಾ ಇದೀವಿ. ಬೆಟ್ಟ ಹಾಕಿತ್ತಾಯ್ತು. ಹಾಂ, ನೋಡಿ, ಫ್ಯಾಮ್ಲಿ ಎಲ್ಲ ಬರ್ತಾರೆ ನೋಡ್ರಿ ಎಕ್ಕೊಂಡು. ಇವಾಗ ಬೆಟ್ಟ ಹಾಕ್ಬೇಕು. ಬೆಟ್ಟ ಹಾಕಿತ್ತಾಯ್ತು. ಇವಾಗ ಕಲ್ಯಾಣಿ ಕಾಡು ಒಳಗಡೆ ಹೋಗ್ತಾ ಇರ್ಬೇಕು. ಫ್ರೆಂಡ್ಸ್, ಆನೆ ಬಂದೈತೆ ಅಂತ ಎಲ್ಲ ಎದುರಿಸ್ತವ್ರೆ. ಇಲ್ಲಿ ಕಾಡೊಳಗಡೆ ಹೋಗ್ತಾ ಇದೀವಿ. ಇದು ಹೋಯ್ತಾ ಇರೋದು ಕಾಡೊಳಗಡೆ ನೋಡಿ. ಆನೆ ಬಂದೈತೆ ಅಂತ ಪಟಾಕಿ ಹೊಡಿತವ್ರಂತೆ ನೋಡ್ರಿ. ನೋಡು, ಅವ್ರ ಆನೆಗೆ ಸಿಂಹಕ್ಕೆ ಎದುರುತ್ತವ್ರೆ, ಹಂಗೂ ಹೋಯ್ತವ್ರೆ ನೋಡ್ರಿ, ಎದುರುತ್ತಾ ಇಲ್ಲ ಕಾಡೊಳಗಡೆ ನೋಡಿ. ಏ ಬರ್ರಪ್ಪ, ಆನೆ ಬರ್ತಾ ಇಲ್ಲ.
ಕಾಡೊಳಗಡೆ ಐತಾರೆ ನೋಡ್ರಿ, ಫಾರೆಸ್ಟ್, ಬನ್ನೇರುಘಟ್ಟ ಫಾರೆಸ್ಟ್, ಕಲ್ಯಾಣಿ ಒಳಗಡೆ ಎಲ್ಲ ಅಲ್ಲಿ ನಿಂತಿದ್ದೀವಿ. ಆನೆಗಳು ಪಟಾಕಿಗಳು ಬರುತ್ತೆ ಅಂತ ಇಲ್ಲೇ ಇರ್ರಿ ಅಂತ ಎಲ್ಲ ಫ್ರೆಂಡ್ಸ್ ನೋಡಿ. ಐತೆ ಐತೆ ಐತೆ. ನೋಡಿ, ಆನೆ ಐತೆ ಅಂತ.
ಇಲ್ಲೇ ನಿಂತ ಪೊಲೀಸವ್ರು ಬೇಡ ಅಂತ, ಬೇಡ ಅಂದ್ರು ಅವರು. ಹೇ ಗಂಗಾ.
ಸೊಂಡ್ಲು ಊದೋದನ್ನ ಸೌಂಡ್ ಮಾಡ್ಬೇಕು ತಾನೇ ಅದು.
ಇಲ್ಲಿ ಪೊಲೀಸವರು ಇದ್ದಾರೆ.
ಆನೆ ಬಂದಿದೆಯಂತೆ.
ಆನೆ ಬಂದಿದೆಯಂತೆ.
ಪಟಾಕಿ ಎಲ್ಲ ಜೋರ್ ಜೋರಾಗಿ ಹೊಡಿತಾವ್ರೆ.
ನೋಡ, ಇಲ್ಲೆಲ್ಲ ಬರ್ತಾವ್ರೆ, ಬನ್ರಿ ಬನ್ರಿ ಅಂತ. ಬಿಡ್ತಾ ಇಲ್ಲ, ಎಲ್ಲ ವಾಪಸ್ ಹೋಗ್ತಾ ಇದ್ದೀವಿ ನೋಡಿ. ಎಲ್ಲ ರಿಟರ್ನ್ ಹೋಗ್ತಾ ಇದ್ದೀವಿ, ಯಾರು ಬಿಡ್ತಾ ಇಲ್ಲಂತೆ. ಆನೆ ಬಂದಿರೋದಕ್ಕೆ ಫಾರೆಸ್ಟ್ ಅವ್ರು ಪಾಪ ಬರ್ತಾವ್ರೆ ವಾಪಸ್.
ಯಾಕೆ ಬಿಡಲ್ಲ?
ಪಾಪ ಅವ್ರು ಏನು ಮಾಡ್ತಾರೆ ಹೇಳಿ, ಬಿಡ್ತಾರೆ ಅಂತ. ಆನೆಗಳು ಸಿಕ್ಕಾಪಟ್ಟೆ ಐತಂತೆ. ಕಲ್ಯಾಣಿಗೆ
ಕಲ್ಯಾಣಿಗೆ ಹೋಗಕ್ಕಾಗ್ಲಿಲ್ಲ. ಇವತ್ತೇನೋ ಆನೆ ಬಂದೈತಂತೆ, ಎರಡು ಆನೆ ಬಂದವಂತೆ.
ಫಾರೆಸ್ಟ್ ಅವರು ನೀವೇ ಹಾಕ್ತೀವಲ್ಲ ನೋಡಿ, ಗೊತ್ತಾಗುತ್ತೆ. ಫಾರೆಸ್ಟ್ ಅವರು ಆನೆಗಳನ್ನ ಹೊಡ್ದಿರ್ದು ಕಳಿಸ್ತಾ ಇದ್ರು.
ಆ ಕಡೆ ಎಲ್ಲ ಇದು ಪಟಾಕಿ ಎಲ್ಲ ಹೊಡಿತಾ ಇದ್ರು.
ಹೊಡಿತಾ ಇದ್ರು.
ಹೋಗ್ಬೇಡ್ರಿ, ಆನೆ ಬೇರೆ ಮದ ಬಂದೈತೆ, ಎರಡು ಆನೆ ಬಂದೈತೆ ಅಂತ ಹೇಳ್ತಾ ಇದ್ರು. ಆಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು, ಒಂದೆರಡು ಅವರು, ಆದರೂ ಬಿಡಲೇ ಇಲ್ಲ. ಅದಕ್ಕೆ ಇಲ್ಲೇ ಮೇಲ್ಗಡೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ನಾಷ್ಟ ಮಾಡ್ಕೊಂಡು ವಿನಯ್ ಇತ್ತು ಅವರೆಲ್ಲ ಮಾಡ್ಕೊಂಡು ಬರ್ತಾವ್ರೆ. ಏಯ್, ನಾಷ್ಟ ಅಂತೆ, ಅವನಿಗೆ ಬೂಸ್ಟ್ ಅಂತೆ. ಇಲ್ಲ ನೋಡು, ಅಲ್ಲಿ ಕಲ್ಯಾಣಿ ಸ್ನಾನ ಮಾಡಲಿ ಅಂತ ಎಲ್ಲ ಡಲ್ ಆಗ್ಬಿಟ್ಟವ್ರು ಇವರು. ಪಾಪ ಬಟ್ಟೆಗಳು ತಗೊಬಂದ್ರು, ಬಟ್ಟೆ ತಗೊಂಡೆಲ್ಲ ತಗೊಬಂದ್ರು.
ಪಾಪ ಹುಡುಗರು ಎಲ್ಲಾರು ಬಟ್ಟೆ ತಗೊಬಂದಿದ್ರು.
ಏನು ಮಾಡ್ತೀರಾ ನೋಡಿ, ನಮ್ಮ ಮಿತಿನೂ ಅಷ್ಟೇ, ಎಲ್ಲಾರು ಬಂದರು.
ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ 5:30 ಆಗಿತ್ತು. ಇನ್ನು ಮನೆಗೆ ಬಂದು 1 ಅವರು ರೆಸ್ಟ್ ತೊಗೊಂಡು ಆಮೇಲೆ ಚಿಕನ್ ತಗೊಂಬಂದರು ನಮ್ಮ ಮನೆಯವರು. ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಇವತ್ತಿನ ಬ್ಲಾಗ್ ಇಷ್ಟೇ. ದಯವಿಟ್ಟು ಯಾರಿಗಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.